ರಾಯರು ತಾವಾಗಿಯೇ ವೃಂದಾವನ ಪ್ರವೇಶವನ್ನು ಮಾಡಿದವರು. ಮಾಧ್ವ ಪರಂಪರೆಯಲ್ಲಿಯೇ ಇಬ್ಬರು ಅಂತಹ ಮಹಾನುಭಾವರು. ಒಬ್ಬರು ವಾದಿರಾಜ ಗುರು ಸಾರ್ವಭೌಮರು, ಮತ್ತೊಬ್ಬರು ರಾಘವೇಂದ್ರ ಗುರು ಸಾರ್ವಭೌಮರು. ಇವತ್ತಿಗೂ ಕೂಡ ರಾಯರು ಇದ್ದಾರೆ. ಚಿರಂಜೀವಿ, ಚಿರಂಜೀವತಿ, ದೀರ್ಘಕಾಲದ ತನಕವೂ ಕೂಡ ಬಾಳುವಂತಹವರು ಅನ್ನುವ ಮಾತನ್ನು ಕೃಷ್ಣಾವಧೂತರು ಹೇಳ್ತಾರೆ. ರಾಯರೇ ಹೇಳಿದ ಮಾತಿದೆ, ನೂರು ವರ್ಷಗಳ ಕಾಲ ನಾನು ಈ ಶರೀರದಿಂದ ಗೋಚರನಾಗಿದ್ದು, ಮುನ್ನೂರು ವರ್ಷಗಳ ತನಕ ನಾನು ಗ್ರಂಥಗಳಲ್ಲಿ ಗೋಚರನಾಗಿರುತ್ತೇನೆ, ಏಳ್ನೂರು ವರ್ಷಗಳ ತನಕ ನಾನು ವೃಂದಾವನದಲ್ಲಿ ಗೋಚರನಾಗಿರುತ್ತೇನೆ ಅಂತ. ಹೀಗೆ ರಾಯರು ಇವತ್ತಿಗೂ ಕೂಡ ವೃಂದಾವನದಲ್ಲಿ ಇದ್ದು ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅಂತಹ ಮಹಾನುಭಾವರು ರಾಯರು. ಹೀಗಾಗಿ ಚಿರಂಜೀವಿ ಅಂತ ದೀರ್ಘಕಾಲ ಬಾಳನ್ನು ನಡೆಸಿದಂಥವರು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ರಾಘವೇಂದ್ರ ಗುರು ಸಾರ್ವಭೌಮರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಅವರು ರಚನೆ ಮಾಡಿರುವ ರಾಘವೇಂದ್ರ ಸಹಸ್ರನಾಮದಲ್ಲಿ ನಾಮದ ಅರ್ಥಚಿಂತನೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ
ಓಂ ಚಿರಂಜೀವಿನೇ ನಮಃ.
ಎಂಬುದಾಗಿ ರಾಯರನ್ನು ನಾವು ವಂದಿಸಬೇಕು. ಚಿರಂಜೀವಿ, ಚಿರಂ ಅನ್ನೋದಕ್ಕೆ ದೀರ್ಘಕಾಲ ಅಂತ ಅರ್ಥ, ಬಹು ದೀರ್ಘಕಾಲ. ಜೀವಿ, ಜೀವತಿ ಅಂದರೆ ಬದುಕಿರುತ್ತಾರೆ, ಜೀವಿ ಅಂದರೆ ಬದುಕಿರುವವರು, ದೀರ್ಘಕಾಲ ಬದುಕಿರುವಂತಹ ವ್ಯಕ್ತಿಗಳು ಚಿರಂಜೀವಿ ಅಂತ ಅವರನ್ನು ಹೇಳ್ತಾ ಇದ್ದಾರೆ. ರಾಯರನ್ನು ಚಿರಂಜೀವಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಪ್ರಶ್ನೆ ಬರುತ್ತೆ, ರಾಯರು ಚಿರಂಜೀವಿಗಳು ಹೇಗೆ? ರಾಯರ ವೃಂದಾವನ ಆಗಿದೆ ಅಲ್ವಾ? ರಾಯರು ವೃಂದಾವನ ಪ್ರವೇಶವನ್ನು ಮಾಡಿದ್ದಾರಲ್ವ, ಚಿರಂಜೀವಿಗಳು ಹೇಗೆ ಅಂತಂದರೆ, ರಾಯರು ವೃಂದಾವನ ಪ್ರವೇಶ ಮಾಡಿದ್ದು ಹೇಗೆ? ಉಳಿದವರಂತೆ ವೃಂದಾವನ ಪ್ರವೇಶ ಮಾಡಿದ್ದ? ಸನ್ಯಾಸಿಗಳು ದೇಹತ್ಯಾಗ ಮಾಡಿದ ಮೇಲೆ ಆಮೇಲೆ ವೃಂದಾವನ ಸಿದ್ಧಪಡಿಸ್ತಾರೆ ವೃಂದಾವನ. ಆದರೆ ರಾಯರು ಹಾಗಲ್ಲ. ರಾಯರು ತಾವಾಗಿಯೇ ವೃಂದಾವನ ಪ್ರವೇಶವನ್ನು ಮಾಡಿದವರು. ಮಾಧ್ವ ಪರಂಪರೆಯಲ್ಲಿಯೇ ಇಬ್ಬರು ಅಂತಹ ಮಹಾನುಭಾವರು. ಒಬ್ಬರು ವಾದಿರಾಜ ಗುರು ಸಾರ್ವಭೌಮರು, ಮತ್ತೊಬ್ಬರು ರಾಘವೇಂದ್ರ ಗುರು ಸಾರ್ವಭೌಮರು. ಇಬ್ಬರು ಸಶರೀರವಾಗಿ ವೃಂದಾವನ ಪ್ರವೇಶವನ್ನು ಮಾಡಿದವರು. ಸೋದಾ ಕ್ಷೇತ್ರದಲ್ಲಿ ನೆಲೆಸಿದ ವಾದಿರಾಜರು ಅವರು ಮೊದಲೇ ವೃಂದಾವನವನ್ನು ಸಿದ್ಧಪಡಿಸಿ ಕೆತ್ತಿಸಿ ಅಲ್ಲಿ ದೇವತಾ ಸನ್ನಿಧಾನವನ್ನಿಟ್ಟು ಪೂಜಿಸಿ ಅವರು ಮುಂಭಾಗದ ಶಿಲೆಯನ್ನು ಸರಿಸಿ ಅವರಲ್ಲಿ ಕೂತಿದ್ದಾರೆ. ಭೂತರಾಜರಿಗೆ ಆದೇಶ ಮಾಡಿ ಅಲ್ಲಿ ಕೂತು ನಂತರದಲ್ಲಿ ವೃಂದಾವನದ ಶಿಲೆಯನ್ನು ಸರಿಸುವಂತೆ ಮಾಡಿದ್ದಾರೆ. ಹೀಗೆ ಸಶರೀರವಾಗಿಯೇ, ಅಂದರೆ ಜೀವಂತವಾಗಿರುವಾಗಲೇ ಅವರು ಆದೇಶವನ್ನು ಮಾಡಿ ಅಲ್ಲಿ ಕುಳಿತು ವೃಂದಾವನವನ್ನು ಪ್ರವೇಶಿಸಿದವರು ಒಬ್ಬರು ವಾದಿರಾಜರು, ಮತ್ತೊಬ್ಬರು ರಾಯರು. ಹೀಗೆ ಇಬ್ಬರು ಅಂತಹ ಮಹಾನುಭಾವರು. ರಾಯರು Mantralaya ಕ್ಷೇತ್ರದಲ್ಲಿ ಶ್ರೀರಾಮಚಂದ್ರ ಸಂಚರಿಸಿದ ಪುಣ್ಯಭೂಮಿಯಲ್ಲಿ ಆ ಪವಿತ್ರವಾಗಿರುವಂತಹ ಶಿಲೆಯನ್ನು ಮೊದಲೇ ಸೂಚಿಸಿ, ಆ ಶಿಲೆಯಿಂದ ವೃಂದಾವನ ಯಾವ ಆಕೃತಿಯಲ್ಲಿ ಬರಬೇಕು, ಹೇಗೆ ಅದರ ಸ್ತರಗಳಿರಬೇಕು, ಅದನ್ನೆಲ್ಲವನ್ನೂ ಕೂಡ ತಿಳಿಸಿ ತೋರಿಸಿ ಮಾದರಿಯ ವೃಂದಾವನವನ್ನು ಸಿದ್ಧಪಡಿಸಿ, ಅದು ಇವತ್ತಿಗೂ ಕೂಡ ಚಿತ್ರದುರ್ಗದಲ್ಲಿ ಆ ರಾಯರ ಮಠದಲ್ಲಿ ಆ ರಾಯರ ನಾವು ಆ ವೃಂದಾವನದ ಮೇಲ್ಭಾಗದಲ್ಲಿ ನೋಡ್ತೇವೆ ಮಾದರಿ ವೃಂದಾವನವನ್ನು. ಅಂತಹ ವೃಂದಾವನವನ್ನು ಸಿದ್ಧಪಡಿಸಿ ನಂತರದಲ್ಲಿ ಅವರು ಆ ಕುಳಿತು ಆ ಸ್ಥಳದಲ್ಲಿ ಕುಳಿತು ಜಪಮಾಲೆಯನ್ನು ಹಿಡಿದು, ಜಪಮಾಲೆಯನ್ನು ನಾನು ಕೈಯಿಂದ ಬಿಟ್ಟಾಗ ನೀವು ನಂತರದಲ್ಲಿ ಶಿಲೆಯನ್ನು ಇಡಬೇಕು ಅಂತ ಆದೇಶವನ್ನು ಮಾಡಿ ಆ ಸ್ಥಳವನ್ನು ಪ್ರವೇಶ ಮಾಡಿದ ಮಹಾನುಭಾವರು ರಾಘವೇಂದ್ರ ಗುರು ಸಾರ್ವಭೌಮರು. ಹೀಗಾಗಿ ಭೀಷ್ಮಾಚಾರ್ಯರು ಅವರು ಶರಪಂಜರದ ಮೇಲೆ ಮಲಗಿ ತುಂಬ ದಿವಸ ಆಗಿದೆ. ಅವರು ದೇಹತ್ಯಾಗವನ್ನು ಅವರೇ ಬಯಸಿ ನಂತರದಲ್ಲಿ ಉತ್ತರಾಯಣ ಪರ್ವಕಾಲ ಬಂದ ಮೇಲೆ ದೇಹತ್ಯಾಗವನ್ನು ಮಾಡ್ತೇನೆ ಅಂತ ಸಂಕಲ್ಪವನ್ನು ಮಾಡಿ, ಹಾಗೆ ಉತ್ತರಾಯಣ ಕಾಲ ಬರುವಲ್ಲಿಯ ತನಕವೂ ಕೂಡ ಇದ್ದು ಕೃಷ್ಣನನ್ನು ಎದುರಿನಲ್ಲಿ ನೋಡ್ತಾ ಪಾಂಡವರಿಗೆಲ್ಲ ಧರ್ಮೋಪದೇಶವನ್ನು ಮಾಡಿ ವಿಷ್ಣು ಸಹಸ್ರನಾಮಾದಿಗಳನ್ನು ಉಪದೇಶಿಸಿ ನಂತರದಲ್ಲಿ ಕೃಷ್ಣನ ಸ್ಮರಣೆಯನ್ನು ಮಾಡಿಕೊಂಡು ಜಹಾಮಿ ಮರ್ತ್ಯನೀಡಂ ಹೃದಯ ಪರಿರಭ್ಯ, ಹೃದಯದಲ್ಲಿ ಆ ಪರಮಾತ್ಮನ ರೂಪವನ್ನು ಆಲಿಂಗಿಸಿಕೊಂಡು ನಾನು ಇಲ್ಲಿ ಇದ ಹಕ್ಕಿ ಗೂಡಿನಿಂದ ಹಾರಿ ಹೋಗುವಂತೆ ಹಾರಿ ಹೊರಡುತ್ತೇನೆ ಅಂತ ಹೇಳಿ ಭೀಷ್ಮಾಚಾರ್ಯರು ದೇಹತ್ಯಾಗವನ್ನು ಮಾಡಿದ್ದಾರೆ. ಅವರಿಗೆ ಅವರ ತಂದೆ ಶಂತನು ನೀಡಿದಂತಹ ವರ, ಯಾವಾಗ ಬಯಸ್ತೀಯೋ ಆವಾಗ ಮರಣ ಬರಲಿ ಅಂತ. ಹಾಗೆ ರಾಯರು ಅವರು ಬಯಸಿ ನಂತರದಲ್ಲಿ ವೃಂದಾವನವನ್ನು ಪ್ರವೇಶ ಮಾಡಿದ್ದಾರೆ. ಮರಣ ಅದು ಹೇಗೆ ಬಂದದ್ದು? ಉಳಿದವರಿಗೆ ಬಂದಂತೆ ಹೇಳದೆ ಕೇಳದೆ ಬಂದದ್ದಲ್ಲ. ಇವರು ಇಂತಹ ಕಾಲದಲ್ಲಿ ದೇಹತ್ಯಾಗವನ್ನು ಮಾಡ್ತೇನೆ ಅಂತ ಬಯಸಿ ದೇಹತ್ಯಾಗವನ್ನು ಮಾಡಿತ್ತು. ದೇಹತ್ಯಾಗವನ್ನು ಮಾಡಿದ್ದಾರೆ. ದೇಹತ್ಯಾಗವನ್ನು ಮಾಡಿದ್ದು ಅಂತಂದರೆ ವೃಂದಾವನ ಪ್ರವೇಶವನ್ನು ಮಾಡಿತ್ತು. ಇವತ್ತಿಗೂ ಕೂಡ ರಾಯರು ಇದ್ದಾರೆ. ಚಿರಂಜೀವಿ, ಚಿರಂಜೀವತಿ, ದೀರ್ಘಕಾಲದ ತನಕವೂ ಕೂಡ ಬಾಳುವಂತಹವರು ಅನ್ನುವ ಮಾತನ್ನು ಕೃಷ್ಣಾವಧೂತರು ಹೇಳ್ತಾರೆ. ರಾಯರೇ ಹೇಳಿದ ಮಾತಿದೆ, ನೂರು ವರ್ಷಗಳ ಕಾಲ ನಾನು ಈ ಶರೀರದಿಂದ ಗೋಚರನಾಗಿದ್ದು ಮುನ್ನೂರು ವರ್ಷಗಳ ತನಕ ನಾನು ಗ್ರಂಥಗಳಲ್ಲಿ ಗೋಚರನಾಗಿರುತ್ತೇನೆ, ಏಳ್ನೂರು ವರ್ಷಗಳ ತನಕ ನಾನು ವೃಂದಾವನದಲ್ಲಿ ಗೋಚರನಾಗಿರುತ್ತೇನೆ ಅಂತ. ಹೀಗೆ ರಾಯರು ಇವತ್ತಿಗೂ ಕೂಡ ವೃಂದಾವನದಲ್ಲಿ ಇದ್ದು ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅಂತಹ ಮಹಾನುಭಾವರು ರಾಯರು. ಹೀಗಾಗಿ ಚಿರಂಜೀವಿ ಅಂತ ದೀರ್ಘಕಾಲ ಬಾಳನ್ನು ನಡೆಸಿದಂಥವರು. ಈ ಜೀವಿ ಅಂತನ್ನೋದಕ್ಕೆ ಬಹಳ ಚೆನ್ನಾದಂತಹ ಅರ್ಥವನ್ನು ನಾವು ಚಿಂತಿಸಬಹುದು. ಹನುಮಂತ ದೇವರು ರಾಮಚಂದ್ರ ಪ್ರಭುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾರೆ. ನಿನಗೇನು ಬೇಕು ಅಂತ ರಾಮ ಕೇಳುತ್ತಾನೆ. ಎಲ್ಲರಿಗೂ ಕೂಡ ಬೇಕಾದ ವರಗಳನ್ನು ಕೊಟ್ಟಿದ್ದೇನೆ, ನಿನಗೇನು ಬೇಕೋ ಆ ವರವನ್ನು ನೀನು ಪಡೆದುಕೋ ಅಂತ ರಾಮ ಹನುಮಂತನಿಗೆ ಹೇಳಿದಾಗ, ಆವಾಗ ಹನುಮಂತ ಹೇಳ್ತಾನೆ, ನಾನೇನು ಕೇಳಿ ನಿನ್ನ ಹತ್ರ? ಆವಾಗ ಹನುಮಂತ ಆ ರಾಮನಲ್ಲಿ ಕೇಳುವಂತಹ ಮಾತು, ನಾನು ಒಳ್ಳೆ ಜೀವನವನ್ನು ಮಾಡುವಂತೆ ಆಗಲಿ ರಾಮಚಂದ್ರ, ನಾನು ಒಳ್ಳೆ ಜೀವನವನ್ನು ಮಾಡುವಂತೆ ಆಗಲಿ. ಇದನ್ನು ಹನುಮಂತ ರಾ ಆ ರಾಮಚಂದ್ರನಲ್ಲಿ ಕೇಳ್ತಾ ಇದ್ದಾನೆ. ಏನಿದೆ ಆಶ್ಚರ್ಯ, ಜೀವನವನ್ನು ಮಾಡುವಂತಾಗಲಿ, ಎಲ್ಲ ಮತ್ತೇನೇನು ಸತ್ತಿದ್ದಾರಾ ಅಂತಂದರೆ, ಜೀವನ ಅಂದರೆ ಏನು ಅನ್ನುವ ಮಾತನ್ನು ಹನುಮಂತ ಆವಾಗ ಹೇಳ್ತಾನೆ. ಯಸ್ತೆ ಕಥಾ ಸೇವಕ ಏವ ಸರ್ವದಾ ಸದಾರತಿಸ್ತ್ವಯ್ಯಚಲೈಕ ಭಕ್ತಿ ಸಜೀವಮಾನೋ ನ ಪರಃ ಕಥಂಚಿತ್ ತಜ್ಜೀವನಂ ಮೇ ಸ್ತ್ವಧಿಕಂ ಸಮಸ್ತಾತ್. ಜೀವನ ಅಂದರೆ ಏನು? ಯಾರು ನಿರಂತರವಾಗಿ ಹರಿಕಥಾ ಚಿಂತನೆಯನ್ನು ಮಾಡ್ತಾ ಇರ್ತಾನೆ, ಭಗವಂತನ ಪಾದಕಮಲಗಳಲ್ಲಿ ಭಕ್ತಿಯನ್ನು ಯಾರು ಹೊಂದಿರ್ತಾನೆ, ಅವನು ಮ ಉಸಿರಾಡೋದೇ ಅದೇ ಜೀವನ. ಇದು ಯಾವುದೂ ಇಲ್ಲದೇನೆ ಕೇವಲ ಉಸಿರಾಟ ಇದೆ, ತಿನ್ನುತ್ತೇವೆ, ಮಲಗ್ತೇವೆ, ತಿರುಗ್ತೇವೆ ಅಂದರೆ ಇದು ಜೀವನ ಅಲ್ಲ. ಜೀವನ ಅಂತ ಇದನ್ನು ಕರೆಯಲ್ಲ. ಈ ರೀತಿಯಾದಂತಹ ಜೀವನ ಪಶುಗಳಿಗೂ ಕೂಡ ಇದೆ, ಕುಂಬಾರನ ತಿದಿಗೂ ಕೂಡ ಇಂತಹ ಜೀವನ ಇದೆ. ಉಸಿರೇ ಜೀವನ ಅಂತಾದರೆ ಗಾಳಿಯನ್ನು ತಗೊಳ್ಳೋದು ಬಿಡೋದು ಈ ಕೆಲಸವನ್ನು ಕುಂಬಾರನ ತಿದಿಯೂ ಮಾಡುತ್ತೆ. ಆದ್ದರಿಂದ ಅದು ಜೀವನ ಅಲ್ಲ. ಜೀವನ ಅಂತಂದರೆ ಏನು? ನಿರಂತರ ಹರಿಕಥಾ ಚಿಂತನೆ, ಭಗವಂತನ ಪಾದದ ಧ್ಯಾನ, ಇದನ್ನು ಮಾಡೋದೇ ಜೀವನ. ಇಂತಹ ಜೀವನ ಇದು ನನಗೆ ಬೇಕು. ಈ ಜೀವನವನ್ನು ಎಲ್ಲರಿಗಿಂತ ಹೆಚ್ಚಾಗಿ ನನಗೆ ನೀಡುವಂತ ಹನುಮಂತ ದೇವರು ರಾಮನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಆ ಹನುಮಂತ ದೇವರೇ ಈ ರಾಯರಲ್ಲಿ ಸನ್ನಿಹಿತರಾಗಿದ್ದಾರೆ. ವಾಯುದೇವರ ವಿಶೇಷವಾದಂತಹ ಸನ್ನಿಧಾನ ರಾಯರಲ್ಲಿ. ವಾಯುನಾಚ ಸಮಾಯುಕ್ತ, ವಾಯುದೇವರಿಂದ ಕೂಡಿದವರು, ಅವರ ಆವೇಶ ಇವರಲ್ಲಿ ಇದೆ. ಆದ್ದರಿಂದ ಎಂದಿಗೂ ಕೂಡ ಭಗವಂತನನ್ನು ಮರೆದಂಥವರಲ್ಲ, ನಿರಂತರವಾಗಿಯೂ ಕೂಡ ಹರಿಚಿಂತನೆಯನ್ನು ಮಾಡಿಕೊಂಡೇ ಇರುವಂಥವರು. ಬಾಲ್ಯದಿಂದಲೂ ಕೂಡ, ಅದು ರಾಯರ ಅವತಾರ ಆಗಿರಲಿ, Prahlada ರಾಜರ ಅವತಾರ ಆಗಿರಲಿ, Vyasaraja ರ ಅವತಾರ ಆಗಿರಲಿ, ಯಾವುದೇ ಅವತಾರ ಆದರೂ ಕೂಡ ನಿರಂತರವಾಗಿಯೂ ಕೂಡ ಹರಿಪಾದ ಚಿಂತನೆಯನ್ನು ಮಾಡಿಕೊಂಡೇ ಇರುವಂಥವ್ರು. ಆದ್ದರಿಂದ ಅವರನ್ನು ಚಿರಂಜೀವಿ ಅಂತ ಕರೀತಾ ಇದ್ದಾರೆ. ಉಳಿದವರು ದೀರ್ಘಕಾಲ ಬಾಳಿದವರೆಲ್ಲ ಚಿರಂಜೀವಿಗಳಾಗೋದಿಲ್ಲ. ಯಾರು ಈ ರೀತಿಯಲ್ಲಿ ಬಾಳ್ತಾರೆ ಅವರು ಮಾತ್ರ ಚಿರಂಜೀವಿ.
ಇಂತಹ ಜೀವನ ಅದು ರಾಯರ ಜೀವನ. ಅದಕ್ಕೋಸ್ಕರ ಅವರನ್ನು ವಿಶೇಷವಾಗಿ ಚಿರಂಜೀವಿ ಅಂತ ಹೇಳ್ತಾ ಇದ್ದಾರೆ. ದೀರ್ಘಕಾಲದ ಬಾಳು ಅದು ಆಮೆಗೂ ಕೂಡ ಇದೆ. ಆಮೆ ತುಂಬ ದೀರ್ಘಕಾಲ ಬದುಕಿರುತ್ತೆ. ಆ ರೀತಿಯಾದ ಜೀವನ ಅಲ್ಲ ಇದು, ಭಗವಂತನ ಪಾದಚಿಂತನೆಯ ಜೊತೆಯಲ್ಲಿರುವಂತಹ ಜೀವನ. ಅದಕ್ಕೋಸ್ಕರ ರಾಯರನ್ನು ಕೊಂಡಾಡೋದು ಚಿರಂಜೀವಿಗಳು ಎಂಬುದಾಗಿ. ಅದಕ್ಕೋಸ್ಕರ ಕೃಷ್ಣಾವಧೂತರು ಹೇಳ್ತಾರೆ, ಓಂ ಚಿರಂಜೀವಿನೇ ನಮಃ ಓಂ ಎಂಬುದಾಗಿ. ಮುಂದಿನ ನಾಮದ ಅರ್ಥಚಿಂತನೆಯನ್ನು ಮುಂದೆ ಮಾಡೋಣ. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.